ಕರಿಯ ಬಿಳಿಯ ಇವತ್ತು ನೋಡಿದ್ರಲ್ವಾ, ರಾಧಿಕಾ ಕುಮಾರಸ್ವಾಮಿ ಅವರು ಕರಿಯ ಅಂತ ಕ ನಾನು ನಂದಲ್ಲ ವಿಜಯ್ ಅವರೇ, ನಾವು ಮೀಡಿಯಾದವರು, ಅವರು ಯಾವುದೋ ಮೈಸೂರು ಯಾವುದೋ ಟಿವಿನಲ್ಲಿ ಅವ್ರು ಏನಂತ ಕರೀತಾರೆ ಅಂತ ಇದೆಲ್ಲ ಯಾರು ಹಾಕಲ್ಲ, ಅದು ಫುಲ್ ಹಾಕ್ತಾ ಇದ್ರು. ಏನಂತ ಕರೀತಾರೆ ಅಂದ್ರೆ ಅವ್ರು ನನ್ನನ್ನ ಚಿನ್ನು ಅಂತ ಕರೀತಾರೆ, ನೀವೇನಂತ ಕರೀತೀರಿ ಹೇಳಲೇಬೇಕಾ? ಹಾ ಹೇಳಿ ಅಮ್ಮ. ಅದಕ್ಕೆ ಅವ್ರು ಕರಿಯ ಅಂತ ಕರಿತೀನಿ. ಪಾಪ ಜಮೀರ್ ಅವ್ರು ಹೇಳಿದ್ದನ್ನ ಅವ್ರು ಅವ್ರು ಹೇಳಿದ್ರೆ ಓಕೆ, ಜಮೀರ್ ಹೇಳಿದ್ರೆ ಯಾಕೆ? ಅದಕ್ಕೆ ನಾನು ಹೇಳಿದೆ ಮೂಡ. ಮೊದಲೆಲ್ಲ ಮೋಡು ವಿಜಯ್ ಅವರೇ, ಮೂಡ ಏನಕ್ಕಂದ್ರೆ ಸಿದ್ದರಾಮಯ್ಯನವರ ಜೀವನದ ಉದ್ದಕ್ಕೂ ಯಾನದಲ್ಲಿ ಏನು ಕೊಕ್ಕೆ ಸಿಗಲಿಲ್ಲ. ಅವರ ಸುದೀರ್ಘವಾದ ರಾಜಕೀಯ ಪ ನನಗೆ ಇವತ್ತಲ್ಲ ನಾನು ನೋಡ್ತಿರ್ತಕ್ಕಂಥದ್ದು, ಅವ್ರನ್ನ ನಲ್ವತ್ತು ವರ್ಷದಿಂದ ಹಿಂದೆ ನಾನು ಮುಖಾಮುಖಿ ಇಂಟರ್ವ್ಯೂ ಮಾಡಿರೋವಳು. ನನಗೆ ಅದೇನು ಉಬ್ಲೆಟ್ಟು ನಮಗೇ ಗೊತ್ತಾಗಲ್ಲ. ಕೆಲವು ಒಬ್ಬೊಬ್ರಿಗೂ ಒಂದೊಂದು ಮೋಹ ಇರುತ್ತೆ. ಇವಾಗ ಕಾರ್ ಓಡಿಸೋರಿಗೆ ಕಾರ್ ಯಾವ್ದು, ನನ್ನ ಕಾರ್ ಕೇಳಿದ್ರೆ ಅಣ್ಣ ಮಾರುತಿ ಏಟ್ ಹಂಡ್ರೆಡ್ ಅಲ್ಲಿ ಹೋದ್ರು ಅಲ್ಲಿಗೆ ಹೋಗೋದು, ಅದೇನೋ ರೇಂಜ್ ರೋವರ್ ಅಲ್ಲಿ ಹೋದ್ರು ಅಲ್ಲಿಗೆ. ನನಗೆ ಗುರಿ ಮುಟ್ಟೋದು ಮುಖ್ಯ, ಕೆಲವರಿಗೆ ಶೋಕಿ ಮುಖ್ಯ, ಫೈನ್, ನೋ ಪ್ರಾಬ್ಲಮ್. ಮೋಡ್ ಹಿಂದಿಲಿ ಯಾವಾದ್ರಲ್ಲೂ ಮೋಡ್ ಮಾಡಕ್ಕಾಗ್ಲಿಲ್ಲ, ತಿರ್ಚಕ್ಕಾಗ್ಲಿಲ್ಲ ಅವರನ್ನ, ಅದಕ್ಕೆ ಮೂಡ ಮೂಡ. ಅವ್ರ ಪತ್ನಿ ಏನ್ ಈ ದೇಶದ ಪ್ರಜೆ ಅಲ್ವಾ? ಪಾಲಿಸಿ ಮ್ಯಾಟರ್ ಅಯ್ಯ ಆಗ್ಲಿ ಬಿಡ್ರಿ ರೀ. ಈ ಕಾನೂನು ಪ್ರಕಾರನೇ ಸರ್ಕಾರ ರಚನೆ, ಕಾನೂನು ಪ್ರಕಾರನೇ ಮೈಸೂರಲ್ಲಿ ನಿಮ್ಮ ಆ ಒಂದು ಮೂಡ ಏನು ಪ್ರಾಧಿಕಾರ ಇರ್ತಕ್ಕಂಥದ್ದು ಕಾನೂನು ಪ್ರಕಾರನೇ ಪ್ರಕ್ರಿಯೆ ಆಗಿರುತ್ತೆ. ಎಲ್ಲರಿಗೂ ಅಪ್ಲೈ ಆಗೋ ಕಾನೂನು ಸಿದ್ದರಾಮಯ್ಯನವ್ರಿಗೂ ಆಗುತ್ತೆ. ನಾಟ್ ಮುಖ್ಯಮಂತ್ರಿ ಸಿದ್ದರಾಮಯ್ಯ. ಮುಖ್ಯಮಂತ್ರಿ ಆದ ಮಾತ್ರಕ್ಕೆ ಏನ್ ಕಾನೂನು ಚೇಂಜ್ ಆಗಲ್ಲ. ಪಾರ್ವತಿ ಮೇಡಮ್ಗೋಸ್ಕರ ಕಾನೂನು ಚೇಂಜ್ ಆಗಲ್ಲ. ಅಥವಾ ಯಾರ ಅಕ್ಕನಿಗೂ ಒಂದೇ, ನನಗೂ ಒಂದೇ, ಎಲ್ಲರಿಗೂ ಒಂದೇ ಪಾಲಿಸಿ ಮ್ಯಾಟರ್. ಇವತ್ತು ಇ ಡಿ ಹೆಂಗ್ ಉಪಯೋಗ, ಸಿ ಬಿ I ಹೆಂಗ್ ಉಪಯೋಗ, ನಾನು ಹೆಚ್ಚು ಹೇಳಕ್ ಹೋಗಲ್ಲ, ನಿಮ್ಗೆಲ್ಲ ಗೊತ್ತಿದೆ. ಇಂದಿರಾಜಿ ಕಾಲದಲ್ಲೂ ಕೂಡ ಸರ್ಕಾರದ ದುರುಪಯೋಗ ಆಗಿತ್ತು. ಕೋರ್ಟ್ಗಳಲ್ಲಿ ಅನಾನುಕೂಲಕರವಾದಂತ ಇದು ಬಂದಾಗ ಆ ರೀತಿ ಒಂದು ರಾಜಕೀಯ ದ್ವೇಷಕ್ಕೋಸ್ಕರ ಮಾಡ್ತಾ ಇದ್ರು, ಕಾಂಗ್ರೆಸ್ ಅನ್ನ ಹಣಿಬೇಕು ಅಂತ. ಅದಕ್ಕೆ ದಿಟ್ಟ ಉದಾಹರಣೆ, ನಗ್ನ ಉದಾಹರಣೆ ಅಂತ ಹೇಳಿದ್ರೆ ಕಾಂಗ್ರೆಸ್ ಮುಕ್ತ ಉಂಟಾ ಎಲ್ಲಾದ್ರೂ? ಎಂಬತ್ತನೇ ಇಸ್ವಿಲಿ ಹುಟ್ಟಿದ ಪಾರ್ಟಿ ಈ ದೇಶದಲ್ಲಿ ಕಾಂಗ್ರೆಸ್ ಮುಕ್ತ ಮಾಡ್ತೀನಿ ಅಂತೇಳಿ ಒಂದು ತೀರ್ಮಾನ ತಗೊಳ್ತಾರೆ ಅಂತ ಹೇಳಿದ್ರೆ ಅವ್ರು ಏನನ್ನ ಬಿತ್ತುತ್ತಾ ಇದ್ದಾರೆ, ಏನನ್ನ ಬಿತ್ತುತ್ತಾ ಇದ್ದಾರೆ. ಹಾಗಾಗಿ ಇವತ್ತು ಕಾಂಗ್ರೆಸ್ಸಿಗರ ಜವಾಬ್ದಾರಿ ದೊಡ್ಡದಿದೆ. ನಮ್ಮ ನಾಯಕರನ್ನ ಏನಿವತ್ತು ಎಲ್ಲ ಕಡೆ ಇರಬೇಕು. ಡೆಮಾಕ್ರಸಿ ಅಂದ್ರೆ ಅಪ್ಸ್ ಅಂಡ್ ಡೌನ್ಸ್ ಇರುತ್ತೆ ಎಲ್ಲ ಕಡೆ. ಇವತ್ತು ಶಿವಕುಮಾರ್ ಅವರು ಕೆ ಪಿ ಸಿ ಸಿ ಅಧ್ಯಕ್ಷರಾಗಿ ಪಕ್ಷವನ್ನ ಮುನ್ನಡೆಸೋದಕ್ಕೆ, ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾಗಿ, ಖರ್ಗೆ ಸಾಹೇಬರು ರಾಷ್ಟ್ರೀಯ ಅಧ್ಯಕ್ಷರಾಗಿ ನಾವು ಹೆಮ್ಮೆ ಪಡಬೇಕು. ಎಪ್ಪತ್ತೇಳನೇ ಇಸ್ವಿ ಎಮರ್ಜೆನ್ಸಿ ಆಗಿ ಅವರನ್ನ ಎರಡು ಕಾನ್ಸ್ಟಿಟ್ಯೂನ್ಸಿ ಸೋಲಿಸ್ತಾರೆ, ಸಂಜಯ್ ಗಾಂಧಿ ಅವ್ರನ್ನ ಮತ್ತು ಇಂದಿರಾ ಮೇಡಮ್ ಅವ್ರನ್ನ. ಎಪ್ಪತ್ತ ಎಂಟನೇ ಇಸ್ವಿನಲ್ಲಿ ಚಿಕ್ಕಮಗಳೂರಿನಿಂದ, ಕರ್ನಾಟಕದ ಚಿಕ್ಕಮಗಳೂರಿನಿಂದ.
ಮತ್ತೆ ಅವರಿಗೆ ಮರುಹುಟ್ಟು ಕೊಟ್ಟ ರಾಜಕೀಯ ಜೀವನವನ್ನ ನಮ್ಮ ಜ- ರಾಜ್ಯದಿಂದ ನಾವು ಸ್ಥಾಪನೆ ಮಾಡ್ತೀವಿ. ಇಂದಿರಾಜಿಗೆ ನಮಗೆ ವಿಶೇಷವಾದ ಬಾಂಧವ್ಯ ಇದೆ. ಚಿಕ್ಕಮಗಳೂರು ಭಾರತದ ಚರಿತ್ರೆಯಲ್ಲಿ ವಿಶೇಷವಾದ ಸ್ಥಾನ ಕರ್ನಾಟಕಕ್ಕಿದೆ. ಗಾಂಧಿ ಪರಿವಾರದಲ್ಲಿ ನಮ್ಮ ಚರಿತ್ರೆಯಲ್ಲಿ ನಮಗೊಂದು ಲೈನ್ ಸಿಕ್ಕಿದೆ. ಆದ ಕಾರಣ ಇವತ್ತು ಸಂಘಟನೆಗೆ ಹೆಚ್ಚು ಮಹತ್ವ ಕೊಡಬೇಕು, ಹೋರಾಟಗಳಿಗೆ ಹೆಚ್ಚು ಮಹತ್ವ ಕೊಡಬೇಕು. ಮೀಡಿಯಾಗಳು, ರಾಹುಲ್ ಗಾಂಧಿ ಅವರು ನಿನ್ನೆ ಹೇಳಿದ್ದಾರೆ, ಮತ್ತೆ ತಿರುಚಿದ್ದಾರೆ, ಸ್ವಲ್ಪ ಸರಿಪಡಿಸ್ತೀನಿ. ಮೀಡಿಯಾದ ಮಾಲೀಕರು ಹೇಳ್ದಂಗೆ ಒಂದ್ ಕಾಲ ಇತ್ತು, ಫ್ರಂಟ್ ಪೇಜ್ ಅಲ್ಲಿ ನ್ಯೂಸ್ ಫಸ್ಟ್, ಜಾಹೀರಾತ್ ನೆಕ್ಸ್ಟ್. ಇವತ್ತು ಮೀಡಿಯಾ ಪತ್ರಿಕೆಗಳಲ್ಲೆಲ್ಲಾದ್ರೂ ನ್ಯೂಸ್ ಫಸ್ಟ್ ನೋಡಕ್ಕಾಗತ್ತಾ? ಟೀಕೆ ಮಾಡಲ್ಲ ಪಾಪ, ಯಾಕಂದ್ರೆ ಇವತ್ತು ಜಾಹೀರಾತ್ ಮೇಲೆನೆ ಅವ್ರು ನಡಿಬೇಕು. ಫ್ರಂಟ್ ಪೇಜ್ ಫುಲ್ ಯಾವ್ದಾದ್ರು ಆ, ನಟಿ ನಟ ಜಾಹೀರಾತು, ಚಪ್ಲಿ ಗಿಪ್ಲಿ, ಚಪ್ಲಿನೂ ಕೂಡ ಫ್ರಂಟ್ ಪೇಜ್ ಅಲ್ಲಿ ನೋಡ್ತೀವಲ್ವಾ? ಬೆಳಗ್ಗೆ ಎದ್ದ ತಕ್ಷಣ ಚಪ್ಲಿ ದರ್ಶನನೂ ಮಾಡ್ಬೇಕು.